BJP ಸ್ನೇಹಿತರು ಹೇಳ್ತಾರೆ, ನಿಮಗೆ ನಾಚಿಕೆ ಆಗಬೇಕು, ಲಾ ಆ್ಯಂಡ್ ಆರ್ಡ್ರು ಹದಗೆಟ್ಟಿದೆ, ಬೀದಿ ಬೀದಿಲಿ ದರೋಡೆಕಾರರು ಹುಟ್ಟಿದ್ದಾರೆ ಅಂತ ಹೇಳ್ತಾರೆ.
ಕರ್ನಾಟಕ
ಗೌಡ್ರೆ, ತಾವು ಪ್ರಿಯಾಕೃಷ್ಣರ ಅಭಿಮಾನಿ ಇರ್ಬೋದು, ನ್ಯಾಯವಾಗಿ ಮಾತನಾಡಿ. ಒಬ್ಬ
ನ್ಯಾಯವಾಗಿ ಮಾತಾಡ್ತಿದ್ದೀವಿ ನಾವು. ಕರ್ನಾಟಕದಲ್ಲಿ ಯಾವುದೇ ಲ್ಯಾಂಡ್ ಆರ್ಡರ್ ಹದಗೆಟ್ಟಿಲ್ಲ, ಎಲ್ಲ ಸುಗಮವಾಗಿ ನಡೀತಾ ಇದೆ. ಬಟ್ ಏನಂದರೆ ಇವರು BJP ಅವ್ರು ತಂದಂಥ ಮೈಕ್ರೋ ಫೈನಾನ್ಸ್ ಇರ್ಬೋದು, ಮತ್ತೊಂದು ಎಲ್ಲ ಸೆಂಟ್ರಲ್ ಗೌರ್ಮೆಂಟಿಂದ ಒಂದು ನಿರ್ಮಲಾ ಸೀತಾರಾಮನ್ ಏನಿದೆ ಅವ್ರು ಕಂಟ್ರೋಲ್ ಮಾಡಬೇಕು. ಅವ್ರು ಬೇಕಾಬಿಟ್ಟು ಹೆಂಗ್ ಬೇಕು ಫೈನಾನ್ಸ್ ಕೊಟ್ಬಿಟ್ಟು ಇವತ್ತು ಈ ಥರ ಆಗಿರೋದಕ್ಕೆ ಕಾರಣ ಅವ್ರು ಸೆಂಟ್ರಲ್ ಗೌರ್ಮೆಂಟ್ ಅವರು. RBI ಯಾರು ಅಂಡರ್ ಬರ್ತದೆ ಸರ್? ನೀವು ಹೇಳಿ, RBI under ಯಾರು ಬರ್ತದೆ? ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರದವರು ಬಂದಮೇಲೆ ಈ ಥರ ಎಲ್ಲ ಆದಮೇಲೆ ನಮ್ಮ ಎಚ್ಚೆತ್ಕೊಂಡು ಜನರಿಗೆ ನ್ಯಾಯ ಕೊಡ್ಸೋದ.
ರಾಬ್ರಿ ಆಗ್ತಿದೆ, ಕೊಲೆ ಆಗ್ತಿದೆ, ದರೋಡೆ ಆಗ್ತಿದೆ, ಸುಲಿಗೆ ಆಗ್ತಿದೆ ಅಂದ್ರೆ ಉತ್ತರ ಪ್ರದೇಶದಿಂದ ಯೋಗಿ ಆದಿತ್ಯನಾಥ್ ಕಳ್ಸಿಕೊಟ್ರಂತ ಈ ತರ ಸುಳ್ಳು ಹೇಳ್ತೀರಲ್ರಿ. ಈ ತರ ಸುಳ್ಳು ಹೇಳ್ಬೇಕು, ಈ ತರ ಸುಳ್ಳು ಹೇಳ್ತೀರಲ್ರಿ. ಎಸ್ ಮುನಿಯವರೇ ಬನ್ನಿ.
ನಮ್ಮವ್ರು ಯಾರು ಇಲ್ಲ ಇಲ್ಲಿ, ಎಲ್ಲ
ನಿಮ್ ಚಿಕ್ಕಬಳ್ಳಾಪುರದಲ್ಲಿ ಪಾಪ ಹೆಣ್ಣು ಮಕ್ಕಳು ತಾಳಿನ ಅಡ ಇಡೋ ಪರಿಸ್ಥಿತಿ ಬಂದಿದೆ ಅಲ್ರಿ ಮುನಿಯವರೇ.
ಅದಕ್ಕೆ ಕೇಂದ್ರ ಸರ್ಕಾರದಲ್ಲಿ ಏನೋ ಒಂದು ಆಡಳಿತ ನಡೀತಿದೆಯೋ ಅದು ಯಾವುದೇ ಒಂದು ಬ್ಯಾಂಕಲ್ಲಿ ಲೋನ್ ತೊಗೊಳ್ಬೇಕಾದ್ರೆ ಬಡವರು ಲೋನ್ ಸಿಗ್ತಾ ಇಲ್ಲ. ಕಾರಣ ಏನಂದರೆ ಸಿವಿಲ್ ಕೇಳ್ತಾರೆ. ಬ್ರದರ್ ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ಇದು ಸೀರಿಯಸ್ ವಿಷಯ. ಸಿವಿಲ್ ಕೇಳ್ತಾರೆ. ಸಿವಿಲ್ ಯಾರಿಗಿರುತ್ತೆ? ಬಡವ್ರಿಗೆ ಯಾರಿಗೂ ಇರೋದಿಲ್ಲ. ಬಡವ್ರು ಇಲ್ದಿದ್ದಾಗ ಏನಾಗುತ್ತೆ, ಅವ್ರು ಲೋನ್ ಕೊಡೋದಿಲ್ಲ. ಏನು ಕೇಂದ್ರ ಸರ್ಕಾರದ ಆಡಳಿತ ನಡೆಸುವಂಥ ಒಂದು ಬ್ಯಾಂಕ್ಗಳಲ್ಲಿ ಆಗ ಆಟೋಮೆಟಿಕ್ಕಾಗಿ ಮೈಕ್ರೋ ಫೈನಾನ್ಸ್ಗೆ ಹೋಗ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಇದಕ್ಕೆಲ್ಲ ನೇರ ಹೊಣೆ ಕೇಂದ್ರ ಸರ್ಕಾರ ಆಗುತ್ತೆ ಹೊರತು ರಾಜ್ಯ ಸರ್ಕಾರ ಆಗುತ್ತೆ.
ದರ್ಶನ್ ಅವರೇ, ಎಲ್ಲ ಗುಡಿಸಿ ಗುದ್ದಾತ್ರ ಮಾಡಿದ್ರು. ಲಾ ಆ್ಯಂಡ್ ಆರ್ಡ್ರು ಯಾವ ಮಟ್ಟಕ್ಕಿದೆ ಅನ್ನೋದನ್ನ ಎಲ್ಲರ ಮುಂದೆ ಎಲ್ಲ ಪಾಪ ಅವ್ರು ಬಿಚ್ಚಿಟ್ರು. ಇವ್ರು ಯಾರ ಯೋಗಿ ಆದಿತ್ಯನಾಥ್ ಕಳ್ಸಿಕೊಟ್ರು ಅಂತ ಹೇಳಿದ್ರು. ಈ ಥರ ಆದರೆ
ಸರ್, ಮೊನ್ನೆ ಯಾವುದೋ ಪ್ರಕರಣದಲ್ಲಿ ಬಿಹಾರದ ಯುವಕರು ಇಲ್ಲಿ ಕೊಲೆ ಮಾಡಿರುವಂಥ ವಿಚಾರ ಬಂದಿದೆ. ಬಿಹಾರದಲ್ಲಿ ಯಾರ ಆಳ್ವಿಕೆ ಇರ್ತಕ್ಕಂಥದ್ದು? ಅತಿ ಹೆಚ್ಚು ಉತ್ತರ ಪ್ರದೇಶ ಬಿಹಾರಗಳಿಂದ ಇಲ್ಲಿ ಬಂದು ಅವರು ಈ ರೀತಿಯಾದಂಥ ಕೃತ್ಯಗಳನ್ನ ಮಾಡುವಂಥದ್ದು. ಉದಾಹರಣೆ ಬೀದರ್ನ ವಿಚಾರ ಸರ್, ರಾಬ್ರಿ ಯಾರು ನಮ್ಮ ರಾಜ್ಯದವರಲ್ಲ, ಹೊರಗಿನವರು ಅಂತ ಗೊತ್ತಾಗಿರ್ತಕ್ಕಂಥ ವಿಚಾರ. ಅವರಿಗೆ ಉದ್ಯೋಗ ಇಲ್ದೇನೆ ಈ ರೀತಿಯಾದಂಥ ಕೆಲಸವನ್ನ ಕರ್ನಾಟಕ ನಾಡದಲ್ಲಿ ಮಾಡ್ತಾ ಇದ್ದಾರೆ. ಇನ್ನು ಅಫೆಕ್ಸ್ ಬ್ಯಾಂಕಿನ ವಿಚಾರವನ್ನ ಹೇಳಿದ್ರು ಸರ್, ಭ್ರಷ್ಟಾಚಾರ ಆಗಿದೆ ಅಂತೇಳಿ. ಪಾಟೀಲ್ರೆ, ಅಫೆಕ್ಸ್ ಬ್ಯಾಂಕಿನ ಅಧ್ಯಕ್ಷರಾಗಿ ಕುಳಿತಿರ್ತಕ್ಕಂಥದ್ದು ಬಿಜೆಪಿಯ ಬೆಳ್ಳಿ ಪ್ರಕಾಶ್. ಹಗರಣ ನಡೆದಿದ್ರೆ ಬಿಜೆಪಿಯ ಬೆಳ್ಳಿ ಪ್ರಕಾಶಿಂದ ನಡೆದಿದೆ ಅಂತ ಅವರು ಒಪ್ಕೊಳ್ತಾ ಇದ್ದಾರೆ. ಜೊತೆಗೆ ಸರ್, ನಾನು ನಿಮಗೆ ಅವಾಗಲೇ ಹೇಳ್ದೆ, ನರೇಂದ್ರ ಮೋದಿ ಅವರು welcome ಮಾಡೋದಕ್ಕೆ, ನರೇಂದ್ರ ಮೋದಿ ಅವ್ರನ್ನ welcome ಮಾಡೋದಕ್ಕೆ ಒಬ್ಬ ರೌಡಿ ಶೀಟರ್ ಫೈಟರ್ ರವಿ ಹೋಗಿದ್ದಂತ ಆ ರೀತಿಯಾದಂಥ ವಿಚಾರಗಳು ನಡೆದಿರೋದು ಸತ್ಯ ಸರ್. ಇವತ್ತು RBI ಏನ್ ಮಾಡ್ತಾ ಇದೆ, ವಿತ್ತ ಸಚಿವರು ಏನ್ ಮಾಡ್ತಾ ಇದ್ದಾರೆ, ಅವರು ಸರಿಯಾದ ಕಡಿವಾಣ ಹಾಕಿದ್ರೆ ಈ ರೀತಿಯಾದ ತೊಂದರೆಗಳಾಗ್ತಾ ಇರಲಿಲ್ಲ. ಕಾಂಗ್ರೆಸ್ ಸರ್ಕಾರ ಹಿಂದಿನಿಂದಲೂ ಬ್ಯಾಂಕ್ಗಳ ರಾಷ್ಟ್ರೀಕರಣ ಕಾಂಗ್ರೆಸ್ ಸರ್ಕಾರ ಮಾಡಿತ್ತು. ಇವತ್ತು ಬ್ಯಾಂಕ್ಗಳನ್ನ ಬಾಗಿಲು ಮುಚ್ಚುವಂಥ ಕೆಲಸವನ್ನ, ಉದಾಹರಣೆ ಸರ್, ಇವತ್ತು ನಮ್ಮ ಸಿಂಡಿಕೇಟ್ ಬ್ಯಾಂಕು ಇದೆಯಾ, ಕಾರ್ಪೊರೇಷನ್ ಬ್ಯಾಂಕ್ ಇದೆಯಾ, ಎಲ್ಲ ವಿಲೀನ ಮಾಡಿ ಮಾಡಿ ಇವತ್ತು ಆರ್ಥಿಕ ಹೊಡೆತಗಳಾಗೋದಕ್ಕೆ, ಪ್ರೈವೇಟ್ ಬ್ಯಾಂಕ್ಗಳು ತಲೆ ಎತ್ತೋದಕ್ಕೆ ಬಹಳ ಮುಖ್ಯ ಕಾರಣ ನರೇಂದ್ರ ಮೋದಿಯವರ ಆರ್ಥಿಕ ನೀತಿಗಳು ಮತ್ತು ನಿರ್ಮಲಾ ಸೀತಾರಾಮನ್ ಅವ್ರಿಗೆ ನಾವೊಂದು ಈರುಳ್ಳಿ ರೇಟಿನ ಬಗ್ಗೆ ಕೇಳಿದ್ರೆ ನಾನು ಈರುಳ್ಳಿ ತಿನ್ನಲ್ಲ, ನನಗೆ ಬಗ್ಗೆ ಗೊತ್ತಿಲ್ಲ ಅನ್ನುವಂಥವ್ರು ಇವತ್ತಿನ ವಿತ್ತ ಸಚಿವರು. ಹಾಗಾಗಿ ನಮ್ಮ ರಾಜ್ಯದಲ್ಲಿ ಲಾ ಅಂಡ್ ಆರ್ಡರ್ ಅಂತೂ definitely we will take care sir. ನಮ್ಮ ಪೊಲೀಸ್ನವರು ಎಫಿಷಿಯೆಂಟ್ ಇದ್ದಾರೆ. ನಾನು ಅನೇಕ ಲೀಡರ್ಗಳನ್ನೇ ಒಳಗಡೆ ಹಾಕಿರೋದು ಹೇಳಿದೆ. ಇನ್ನು ಇವ್ರು ಯಾರು ದರೋಡೆ ಮಾಡ್ತಾರೆ ಅವರು ಇವರು ಪೊಲೀಸ್ನವ್ರ ಕೈಲಿ ಗನ್ಗಳಿದ್ದಾವೆ, ಆ ಗನ್ಗಳು ಶಬ್ದ ಮಾಡ್ಬೇಕಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ sir.
Yes sir, yes sir. ಇದಕ್ಕೆ ಪರಿಹಾರ ಏನು? ತಾವು ಯುವ ನಾಯಕರಿದ್ದೀರ ಅವರು, ಆಯ್ತಾ? ನಿಮಗೆ ನಿರುದ್ಯೋಗ ಇದೆ ಅಂತೇಳಿ ನೀವು ದರೋಡೆ ಮಾಡಿ ಕೊಲೆ ಮಾಡಿ ಅಂತ ಹೇಳ್ಬಾರ್ದು.
ಹಂಗೆ ಹೇಳಿಲ್ಲ, ಆ ಪರಿಸ್ಥಿತಿ ಸೃಷ್ಟಿಯಾಗಿದೆ ಅಂತ ಹೇಳ್ತಾ ಇದ್ದೀನಿ. ಒಂದು ವಿಷಯ ಏನಂದ್ರೆ, ಫಿನಾನ್ಷಿಯಲ್ ಎಂಪವರ್ಮೆಂಟ್ ಅನ್ನೋದು ಕೊಡಬೇಕು. ಇದು ಕೊಡಬೇಕಂದ್ರೆ ರಾಜ್ಯ ಸರ್ಕಾರನೂ ಕೊಡಬೇಕು, ಕೇಂದ್ರ ಸರ್ಕಾರನೂ ಕೊಡಬೇಕು.
ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎರಡೂ ಸರ್ಕಾರಗಳ ಜವಾಬ್ದಾರಿಗಳು.
ಜವಾಬ್ದಾರಿ ಇದೆ.
ಈ ಜವಾಬ್ದಾರಿಗಳಿಂದ ಎರಡೂ ಸರ್ಕಾರಗಳು ನುಣುಚಿಕೊಂಡಿದ್ದಾವೆ. ಹಾಗಾಗಿ ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತಿರುವಂಥದ್ದು.
ನಾನು ಇಲ್ಲ, ಇವರು ಕಾಂಗ್ರೆಸ್ ಅವ್ರಿಗೂ ನಾನು ಬೇಡ್ಕೊಳ್ತೀನಿ, ನಾನು
ಅಂದ್ರೆ ನೀವು ಹೇಳೋದು ದುಡಿಯುವ ಕೈಗಳಿಗೆ ಕೆಲಸ ಕೊಡಿ ಅಂತ ಹೇಳಿ.
ಕೆಲಸ ಕೊಡಿ. ನಾನು ಕಾಂಗ್ರೆಸ್ ಅವ್ರಿಗೆ, ಹೌದು ಹೌದು ಹೌದು, ಈ ಬಿಜೆಪಿ ಸರ್ಕಾರ ಬೇಡ, ಕಾಂಗ್ರೆಸ್ ಸರ್ಕಾರ ಬರಬೇಕು ಅಂತ ಕಾಂಗ್ರೆಸ್ ಪಾರ್ಟಿಗೆ ವೋಟ್ ಕೊಡಿ ಅಂತ ಕೇಳಿದ ಕಮ್ಯುನಿಸ್ಟ್ ಪಾರ್ಟಿಯ ಕಾರ್ಯಕರ್ತನಾಗಿ ನಾನು ವಿನಂತಿ ಮಾಡ್ಕೊಳ್ತೀನಿ ಕಾಂಗ್ರೆಸ್ ಅವರಿಗೆ.
ಕೆಲಸ ಇಲ್ಲ ಅಂದ್ರೆ ಕೊಲೆ ಮಾಡ್ತಾರೆ, ಸುಲಿಗೆ ಮಾಡ್ತಾರೆ, ಅತ್ಯಾಚಾರ ಮಾಡ್ತಾರೆ, ದರೋಡೆ ಮಾಡ್ತಾರೆ.
ದಯವಿಟ್ಟು ನಿಮ್ಮ ಮುಖ್ಯಮಂತ್ರಿಗಳಿಗೆ ಹೇಳಿ, ನಿಮ್ಮ ಉಪಮುಖ್ಯಮಂತ್ರಿಗಳಿಗೆ ಹೇಳಿ, ನಿಮಗೆ ಯಾವ ಉದ್ಯೋಗ ಬೇಕು, ಮುಖ್ಯಮಂತ್ರಿ ಉದ್ಯೋಗ ಬೇಕಾ ಇಲ್ವಾ ಅನ್ನೋದು ಈಗ ಚರ್ಚೆ ಅಲ್ಲ. ನಮ್ಮ ರಾಜ್ಯದ ಯುವಕರಿಗೆ
ನೀವು ಗೃಹ ಸಚಿವರಿಗೆ ಹೇಳಬೇಕು, ಅವರು ಮಾನಿಟರ್ ಮಾಡಬೇಕು.
ಹೌದು, ಇಲ್ಲ ಬರ್ತೀನಿ, ಒನ್ ಬೈ ಒನ್, ಅದೇ ಒನ್ ಬೈ ಒನ್, ಅದೇ ಒನ್ ಬೈ ಒನ್ ಬರ್ತೀನಿ.
ಈಗ ಒಬ್ಬ head of the institute CM ಇರ್ತಾರೆ, ಅವ್ರ ಅಂಡಲ್ಲಿ ಇರ್ತಕ್ಕಂಥ ಅವ್ರು ಕೆಲಸ ಮಾಡಬೇಕಲ್ಲ. ಗೃಹ ಮಂತ್ರಿಗಳು ಡಿನ್ನರ್ ಪಾರ್ಟಿ ಬಿಸಿಲಿದ್ರೆ ಎಲ್ಲೋ ಕನ್ಸು ಕಾಣ್ತಾ ಇದ್ರೆ ನಾನು CM ಆಗ್ತೀನಿ ಅಂತ ಹೇಳಿದ್ರೆ ಇಂಥ ವ್ಯವಸ್ಥೆ ಆಗುತ್ತೆ.
ಅದೇ ಹೌದು, ಅದಕ್ಕೆ ನಾನು ನಿಮ್ಮನ್ನು ವಿನಂತಿ ಮಾಡ್ಕೊಳ್ತೀನಿ, ದಯವಿಟ್ಟು ನೀವು ದುಡಿಯುವ ಕೈಗಳಿಗೆ ಉದ್ಯೋಗ ಕೊಡಿ, ಲಾ ಅಂಡ್ ಆರ್ನ ದಯವಿಟ್ಟು ಕಾಪಾಡಿ ಅನ್ನೋದು ನಮ್ಮ ವಿನಂತಿ ಅಂತ ಇಟ್ಕೊಳ್ಳಿ. ಯಾಕಂದ್ರೆ ನೀವು ಅಧಿಕಾರಕ್ಕೆ ಬರಬೇಕು ಅಂತ ನಿಮ್ಮ ಜೊತೆ ಇದ್ದು ಕೆಲಸ ಮಾಡಿದ ಕಮ್ಯುನಿಸ್ಟ್ ಪಕ್ಷದ ಕಾರ್ಯಕರ್ತನಾಗಿ ನಾನು ವಿನಂತಿ ಮಾಡ್ಕೊಳ್ತೀನಿ. ಓಕೆ, ಒಂದು ನಿಮಿಷ ಕೇಳಿಸ್ಕೊಳ್ಳಿ, ದಯವಿಟ್ಟು ತಾಳ್ಮೆ ಇರಲಿ, ನಿಮಗೆ ತಾಳ್ಮೆ ಇರಲಿ. ಇಲ್ಲ, ಈಗ ಅವರು ಉದ್ಯೋಗ ಕೇಂದ್ರ ಸರ್ಕಾರ ಉದ್ಯೋಗ ಕೊಡೋಕ್ಕಾಗಲಿಲ್ಲ ಅಂದರೆ ಪರವಾಗಿಲ್ಲ. ನೀವು ಏನು ಹೇಳಿದ್ರಿ ಸರ್? ನೀವು ಏನು ಹೇಳಿದ್ರಿ? ನಮ್ಮ ಅಂಗನವಾಡಿ ಕಾರ್ಯಕರ್ತರಿದ್ದಾರೆ, ಅಂಗನವಾಡಿ ಕಾರ್ಯಕರ್ತರಿಗೆ ವೇತನ ಜಾಸ್ತಿ ಮಾಡಿ, ಹೆಚ್ಚು ಮಾಡಿ ಅಂತ ನಾವು ಬೇಡಿಕೆಯನ್ನು ಎಲೆಕ್ಷನ್ ಹಿಂದೆ ಪ್ರಿಯಾಂಕಾ ಗಾಂಧಿ ಅವರು ಇಲ್ಲಿ ಕರ್ನಾಟಕಕ್ಕೆ ಬಂದಾಗ ಅವ್ರ ಮುಂದೆ ನಾವು ಬೇಡಿಕೆ ಇಟ್ಟಿದ್ವಿ. ಆದರೆ ಅದನ್ನು ಇನ್ನೂ ಎಚ್ಚರ ಮಾಡಿಲ್ಲ.
ಇರ್ಲಿ ಬಿಡಿ, ಅವರು ಕುರ್ಚಿ ಕುಚ್ಚಿ ಕಿತ್ತಾಡ್ತಲಿದ್ದಾರೆ. ಬಡ್ಡಿ ವ್ಯವಹಾರ ಮಾಡೋರು, ಮೀಟರ್ ಬಡ್ಡಿ ಮಾಡೋರು ಕಾಂಗ್ರೆಸ್ನವರು ಇದ್ದಾರೆ, JDSನವರು ಇದ್ದಾರೆ, BJP ಇದ್ದಾರೆ, ಎಲ್ಲ ಪಾರ್ಟಿಗಳಲ್ಲೂ ಇದ್ದಾರೆ ಸರ್.
ಮೀಟರ್ ಇದು ಒಂದು
ಆಮೇಲೆ ಅವ್ರವ್ರನ್ನ ಅವ್ರ ನಾಯಕರುಗಳೇ ರಕ್ಷಣೆ ಮಾಡ್ತಾರೆ ಸರ್.
ಚಿದಾನಂದ್, ಇದೇ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ ಮಾರ್ಕೆಟ್ ಇದೆ. ಅರ್ಧ ಕಿಲೋಮೀಟರ್ ದೂರದಲ್ಲಿ ಮೀಟರ್ ಬಡ್ಡಿ ಯಾರು ಮಾಡ್ತಿದ್ರು, ಯಾವ ಪಕ್ಷದ ಜೊತೆಗಿದ್ರು, ಇವತ್ತು ಯಾವ ಪಕ್ಷದ ಜೊತೆಗಿದ್ದಾರೆ ಗೊತ್ತಿದೆ, ಆಯ್ತಾ?
ನೀವು RV Devaraj ಬಗ್ಗೆ ನೀವು ಹೇಳ್ತಾ ಇದ್ದೀರಾ, ಹೆಸರೆಲ್ಲ ಮತ್ತೆ ಇನ್ನೇನು ಮಾರ್ಕೆಟಲ್ಲಿ ಯಾರಪ್ಪ ಲೀಡ್ರು, ಕಾಂಗ್ರೆಸ್ ಲೀಡ್ರು?
ಆಮೇಲೆ ನಾನು ಹೆಸರು ಹೇಳ್ತಾ ಇಲ್ಲ ಅಷ್ಟೇ, ಹೆಸರು ಹೇಳ್ತಾ ಇಲ್ಲ.
ಇಲ್ಲ, ಹೆಸರು ಹೇಳಬೇಕು.
ಬಂದೆ, ಅದಕ್ಕೆ ಬರ್ತಾ ಇದೀನಿ, ಅದಕ್ಕೆ ಹೆಸರು
ನೀವು ಬೊಮ್ಮಾಯಿ ಥರ ನಾನು ಕೇಳ್ತೀನಿ, ನಾನು ಬೊಮ್ಮಾಯಿ ಥರ ಕೇಳ್ತೀನಿ ನಿಮ್ಮ ನಾಯಕ ದಮ್ಮು ತಾಕತ್ತು ಇದ್ರೆ ಅವ್ರ ಹೆಸರು ಹೇಳಿ.
ಬರ್ತಾ ಇದೀನಿ. ಹೆಸರು ಬರ್ತಾ ಇದ್ದೀನಿ. ಅದಕ್ಕೇನಾಯ್ತು ಗೊತ್ತಾ? ಸ್ವನಿಧಿ ಯೋಜನಾ ಸ್ಟ್ರೀಟ್ ವೆಂಡರ್ಸ್ಗೆ ಲೋನ್ ಕೊಟ್ಟ ಮೇಲೆ ಅವ್ರ ಪ್ರಾಬ್ಲಮ್ ಸಾಲ್ವ್ ಆಯಿತು. ಇವತ್ತು ಅಪೆಕ್ಸ್ ಬ್ಯಾಂಕ್ ಅಂತ ಇದ್ದವ್ರದ್ದು ಮತ್ತು DSCಗಳಿರೋದು ಅದಕ್ಕೋಸ್ಕರನೇ. ಇವತ್ತು DXC ಮತ್ತು ಅಪೆಕ್ಸ್ ಬ್ಯಾಂಕ್ ನಿಷ್ಕ್ರಿಯ ಆಗಿರೋದ್ರಿಂದ ಅದರಿಂದ ಪ್ರೈವೇಟ್ ಫೈನಾನ್ಸ್ ಜಾಸ್ತಿ ಆಗಿದೆ. ಪ್ರೈವೇಟ್ ಫೈನಾನ್ಸ್ ಜಾಸ್ತಿ ಆಗಿರೋದ್ರಿಂದ 5 ಲಕ್ಷ ಮೈಕ್ರೋ ಫೈನಾನ್ಸರ್ ಕೊಡಲ್ಲ, ಪ್ರೈವೇಟ್ ಫೈನಾನ್ಸರ್ ಮಾತ್ರ ಕೊಡೋದು. ಅಡ ಇಡ್ಸ್ಕೊಳ್ಳೋದು ಯಾರು? ಮೈಕ್ರೋ ಫೈನಾನ್ಸರ್ ಅಲ್ಲ, ಅಡ ಇಡ್ಸ್ಕೊಳ್ಳೋದು ಪ್ರೈವೇಟ್ ಫೈನಾನ್ಸರು. ಬೈಕು, ಲಾರಿ, ಟ್ರಕ್ಕು ಮತ್ತು ಮನೆ ಅಡ ಇಡಿಸ್ಕೊಳ್ಳೋದು Private finance.
ಹೌದು, private finance.
ಅವ್ರ ಹಾವಳಿ, ಅವ್ರ ಬಗ್ಗೆ ಸರ್ಕಾರ, ಕರ್ನಾಟಕ ಸರ್ಕಾರ ಕುಮಾರಸ್ವಾಮಿ ಅವರು siddaramaiah CM ಆಗಿದ್ದಾಗ ಒಂದು ಯೋಜನೆ ಮಾಡ್ತಾರೆ, ಇದಕ್ಕಿಂತ ಜಾಸ್ತಿ ಮಾಡಂಗಿಲ್ಲ, ನೀವು ಕ್ಯಾಪ್ ಹಾಕ್ಬೇಕು ಅಂತ. ಈಗ ಪ್ರಮುಖ ವಿಚಾರ ಏನು ಅಂದ್ರೆ, ಪ್ರೈವೇಟ್ ಫೈನಾನ್ಸರು ಅವಳಿ ಜಾಸ್ತಿ ಆದಾಗ ಪೊಲೀಸರು ಕಂಪ್ಲೇಂಟ್ ಕೊಡ್ತಾರೆ. ಪೊಲೀಸರು ಏನ್ರಿ ಮಾಡ್ತಾವ್ರೆ ಸ್ಟೇಷನಲ್ಲಿ? ಅವ್ರು ಬಂದು ಹೇಳ್ತಾರೆ, ನಿನ್ಗೆ ದುಡ್ಡು ಕೊಡ್ತೀನಿ, ನನ್ನ ಹತ್ರ ದುಡ್ಡು ಕೊಡ್ಸೋ, ಅವ್ರು ಅರೆಸ್ಟ್ ಮಾಡ್ತೀನಿ ಅಂತ. ಪೊಲೀಸರು ನಿಷ್ಕ್ರಿಯ ಆಗಿದ್ದಾರೆ. ಏನಕ್ಕೆ ನಿಷ್ಕ್ರಿಯ ಆಗಿದ್ದಾರೆ? ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ನಿಷ್ಕ್ರಿಯ ಆಗಿರೋದ್ರಿಂದ. ಅದರಿಂದ ಸಮಸ್ಯೆ, ಅದು ಸಮಸ್ಯೆ. ಒಂದು ರಿವ್ಯೂ ಮೀಟಿಂಗ್ ಆಗ್ತಿಲ್ಲ, ಅದರಿಂದ ಸಮಸ್ಯೆ. ಅದ್ರ ಬಗ್ಗೆ ಉತ್ತರ ಕೊಡಿ ಅಂದ್ರೆ ಬಿಜೆಪಿ ಸರ್ಕಾರ ಹಿಂಗಿತ್ತು, ಡೆಲ್ಲಿ ಸರ್ಕಾರ ಹಂಗಿತ್ತು, UP ಸರ್ಕಾರ ಹಂಗಿತ್ತು ಅಂತ ಮಾತಾಡ್ತಾರೆ.
ನಮ್ಮ ಸರ್ಕಲ್ ಆಗಿರ್ತಕ್ಕಂಥ ಅನ್ಯಾಯಕ್ಕೂ ನೀವು ಉತ್ತರ ಕೊಡಬೇಕು.
ಒಂದು ನಿಮಿಷ. ಮೈಕ್ರೋ ಫೈನಾನ್ಸು ಇವತ್ತು ನಾವು ಸೂಪರ್ ಸೀಡ್ ಮಾಡಬೇಕು ಅಂತ ಹೇಳಿದ್ದೀನಿ. ಆ ಸೆಂಟ್ರಲ್ ಗೌರ್ಮೆಂಟು ಫುಟ್ಪಾತಿಂದ ಸರ್, ಫುಟ್ಪಾತ್ ಫುಟ್ಪಾತಲ್ಲಿ ವ್ಯಾಪಾರ ಮಾಡೋರಿಗೆ 10,000ದಿಂದ 1 ಲಕ್ಷ ರೂಪಾಯಿಗೂ ಕೊಡ್ತಾರೆ.
2 ನಿಮಿಷದಲ್ಲಿ ಮುಗಿಸ್ಬೇಕು. ನೀವು ಕೊಟ್ಟಿದ್ರಂತೆ ಮೀಟರ್ ಬಡ್ಡಿ.
ಕೇಳಿ ಕೇಳಿ.
ಸಂಜಯ್ ನಗರದಲ್ಲಿ ರಾಜಣ್ಣವ್ರದ್ದು ಮೀಟರ್ ಬಡ್ಡಿ ಎಷ್ಟು ಪರ್ಸೆಂಟೇಜ್ ಹೇಳಿ ನನಗೆ.
ಇದು ಶುದ್ಧ ಸುಳ್ಳು, ಇದು ಶುದ್ಧ ಸುಳ್ಳು, ಇದು ಅಪಪ್ರಚಾರ, ಇದೆಲ್ಲ ನೀವೆಲ್ಲ ನೀವು ಬನ್ನಿ.
ಮೇಡಮ್, ನಿಮ್ದೆಷ್ಟು? ನಿಮ್ಮ ವಿಲ್ಸನ್ ಗಾರ್ಡನ್ ನಿಮ್ದೆಷ್ಟು ಬಡ್ಡಿ ವ್ಯವಹಾರ?
ಬಡ್ಡಿ ವ್ಯವಹಾರ ನಾವು ಮಾಡೋಕ್ ನಮ್ಗೆ ಅವಶ್ಯಕತೆ ಇಲ್ಲ. ಈ ಕಾನೂನು, ಈ ಸರ್ಕಾರ ಸರ್, ಕಾನೂನು
ನಿಮ್ದೆಷ್ಟು ಪರ್ಸೆಂಟೇಜು? ಸಾವಿರಕ್ಕೆ ಎಷ್ಟು ರೂಪಾಯಿ ತಗೊಂತೀರಾ?
ವಿಶ್ವಕರ್ಮ ಯೋಜನೆಯಿಂದ ಮೋದಿ
ನಮಗೆ ದಿಕ್ಕು ತಪ್ಪಿಸ್ಬೇಡಿ.
ಅದನ್ನ ತಕೊಂಡು ಇವರು ಒಂದು ಇದು ಮಾಡ್ಬೋದು.
Please please.
ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ನೋಡಿ. ಬಾಣಂತಿಯರು 500 ಜನ ಸತ್ತಾಗ ಹೋದಂತಹ ಇಡೀ ಸಂಪುಟ, ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೋಗಿ ಆಸ್ಪತ್ರೆಯಲ್ಲಿ ಇದ್ರೆ ಇಡೀ ಸಂಪುಟ ಸ್ಥಾನ ಅಲ್ಲಿತ್ತು. ಎಲ್ಲೋಗಿದ್ರಿ ಬಾಣಂತಿಯರು ಸತ್ತಾಗ ನೀವೆಲ್ಲ? ಎಲ್ಲೋಗಿದ್ರಿ? ಯಾವತ್ತಾದ್ರೂ ಒಂದು ಒಂದು ರಾಜಕೀಯ
ಸಮಾಧಾನ.
ಕಾಂಗ್ರೆಸ್ ಮತ್ತು ಬಿಜೆಪಿ ಇಬ್ರು MLAಗಳು ಸೇರಿಸ್ಕೊಂಡು ಮೈಕ್ರೋ ಫೈನಾನ್ಸ್ ಮಾಡ್ತಾ ಇದ್ದಾರೆ.
ಎಸ್ ಸರ್, ಬೇಗ.
ನೋಡಿ, ಸರ್ಕಾರಗಳು ಈ ಮೈಕ್ರೋ ಫೈನಾನ್ಸ್ ಅನ್ನ ಮಟ್ಟ ಹಾಕಬೇಕು.
Yes sir.
ಇಬ್ರಿಗೂ ನಾಚಿಕೆ ಆಗ್ಬೇಕು. ಕಾಂಗ್ರೆಸ್
Yes.
Micro ಫೈನಾನ್ಸ್ನ ಮಟ್ಟ ಹಾಕಬೇಕು, ಹೆಣ್ಮಕ್ಳಿಗೆ ರಕ್ಷಣೆ ಸಿಗಬೇಕು. ಇವತ್ತು ಹೆಣ್ಮಕ್ಳುಗಳು ಬಾಣಂತಿ ಬೀದಿನಲ್ಲಿ ಇದ್ದಾಳೆ ಅಂದ್ರೆ ಮಹಿಳಾ ಆಯೋಗ ಎಲ್ಲೋಗಿದೆ?
ಎಸ್.
ಬಿಜೆಪಿನವ್ರು ಮೈಕ್ರೋ ಫೈನಾನ್ಸ್ ಮಾಡ್ತಾರೆ, ಕಾಂಗ್ರೆಸ್ನವರು ಮೈಕ್ರೋ ಫೈನಾನ್ಸ್ ಮಾಡ್ತಿದ್ದಾರೆ.
Okay okay.
HK Patil ಅವರು ಒಳ್ಳೆ ಕಾಯ್ದೆಯನ್ನ ಜಾರಿಗೆ ತರಬೇಕು.
ಎಸ್, ಬೇಗ.
ನಮ್ಮ ಸರ್ಕಾರ ಸದಾ ಸಿದ್ಧ, ರಕ್ಷಣೆ ಮಾಡೇ ಮಾಡುತ್ತೆ.
Yes sir.
ನಾವು ಆಲ್ರೆಡಿ ಹೆಣ್ಮಕ್ಳನ್ನ ರಕ್ಷಣೆ ಮಾಡ್ತಾ ಇದ್ದೀವಿ, ಈಗಲೂ ಮಾಡ್ತೀವಿ, ಮುಂದೆನೂ ಮಾಡ್ತೀವಿ. ಯಾರು ಯಾರು ಇದರಲ್ಲಿ ಇನ್ವಾಲ್ವ್ ಮಾಡ್ತಾರೋ ಈ ಮೈಕ್ರೋ ಫೈನಾನ್ಸ್ ಯಾರು ಬಿಜೆಪಿ ಪ್ರಾಯೋಜಿತ ಕಾರ್ಯಕ್ರಮನ ಮಟ್ಟ ಹಾಕ್ತೀವಿ ನಾವು.
ಕೇಂದ್ರ ಸರ್ಕಾರ ಏನೇನು ವ್ಯವಸ್ಥೆ ಅವ್ಯವಸ್ಥೆ ಮಾಡಿದೆ ಅದನ್ನೆಲ್ಲ ಸರಿಪಡಿಸ್ತೀವಿ. ನಮ್ಮ ರಾಜ್ಯ ಸರ್ಕಾರ ಉನ್ನತ ಎಲ್ಲ ಕೆಲಸನೂ ಲ್ಯಾಂಡ್ ಒಳ್ಳೆ ಕೆಲಸನ ಮಾಡ್ತಾರೆ.
ಸರ್, ನಾಲ್ಕು ಬಿಜೆಪಿ ಅವ್ರಿಗೆ ಏನು ಬೇರೆ ಕೆಲಸ ಇಲ್ಲ ಮಾಡಕ್ಕೆ. ಅಲ್ಲಿ ಯಡಿಯೂರಪ್ಪ ಒಂದ್ ಕಡೆ ಓಡೋಗ್ತಾ ಇದ್ದಾರೆ, ಈ ಕಡೆ ಶ್ರೀರಾಮುಲು ಓಡ್ ಬರ್ತಾ ಇದ್ದಾರೆ, ಇವ್ರು ಇಲ್ಲಿ ನಿಂತ್ಕೊಂಡು ಕಥೆ ಹೇಳ್ತಾ ಇದ್ದಾರೆ, ಅಷ್ಟೇ ಆಗ್ತಾ ಇರೋದು ಇವತ್ತು.
Yes sir.
ಉದ್ಯೋಗ ಅಂತ ಹೇಳ್ತಾರೆ. ಅವ್ರ ಅವಧಿನಲ್ಲಿ UPIನಲ್ಲಿ 3.1 ಕ್ರೋರ್ ಉದ್ಯೋಗ ಕ್ರಿಯೇಟ್ ಆಗಿದೆ. ನಮ್ಮ ಅವಧಿನಲ್ಲಿ 28 ಕೋಟಿ ಉದ್ಯೋಗ ಕ್ರಿಯೇಟ್ ಆಗಿದೆ.
ಕಮ್ಯುನಿಸ್ಟ್ ಅವ್ರು ಏನ್ ಹೇಳಿಕೆ ಕೊಟ್ಟರು?
ತಿಳ್ಕೊಂಡು ಮಾತಾಡಬೇಕು
ಸರ್ಕಾರ.
ಸರ್, ಭ್ರಷ್ಟ ಕಾಂಗ್ರೆಸ್ ತೊಲಗಬೇಕು.
ಬೀದರ್ ದರೋಡೆಕೋರನ್ನ ಇನ್ನೂ ಅರೆಸ್ಟ್ ಮಾಡಿ.
ನಮ್ಮ ಸರ್ಕಾರ ಬರಲಿ, ಸಾಲ
ನಮ್ಮ ತೆರಿಗೆ ನಮ್ಮ ಹಕ್ಕು.
ನಮ್ಮ ತೆರಿಗೆ ನಮ್ಮ ಹಕ್ಕು.